ಸರ್ವ ಸಂಪ್ರದಾಯದ ಶರಣೆಯರಿಗೂ ಶರಣರಿಗೂ ಸರ್ವ ತಂದೆ ತಾಯಿಗಳಿಗೂ ಶರಣು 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 ಶರಣಾರ್ಥಿ. ನಮ್ಮ ದೇವದುರ್ಗ ಕ್ಷೇತ್ರಕ್ಕೆ ಶ್ರೀ ಶ್ರೀ ರಾಜಾದಿರಾಜ ಸದ್ಗುರುನಾಥ್ ಕನ್ನೂರು ಸಿದ್ಧಲಿಂಗ ಶಿವಯೋಗಿಗಳ ಸಂಪ್ರದಾಯ ಹೇಗೆ ಬಂತೆಂದು ಒಂದು ಚಿಕ್ಕ ಒಂದು 4-5 ನಿಮಿಷಗಳಲ್ಲಿ ವಿವರಿಸ್ತೀನಿ. ತಂದೆ ತಾಯಿಯರು ದಯಮಾಡಿ ಕೇಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ನಮ್ಮ ಊರಿನ ಪಕ್ಕದಲ್ಲಿರತಕ್ಕಂಥ ಶ್ರೀ ಸುಕ್ಷೇತ್ರ ಜಿನ್ನಪುರ ಕ್ಷೇತ್ರದಲ್ಲಿ ಪ್ರಥಮವಾಗಿ ಮಠ ಸ್ಥಾಪನೆಯಾಗಿದ್ದು, ಅದು ಹೇಗೆ ಅಂದರೆ ಅಲ್ಲಿ ಬಸವಾನಂದ ಅಂತ ಮಹಾರಾಜರು, ಅವರಿಗೆ ಒಂದು 10ರಿಂದ 12 ವಯಸ್ಸಿರ್ಬೋದು. ಇದು 90 ವರ್ಷಗಳ ಕೆಳಗೆ ನಡೆದ ಸತ್ಯವಾದ ನಿಜ ಘಟನೆ. ಅವರಿಗೆ 10ರಿಂದ 12 ವಯಸ್ಸಿರ್ಬೋದು. ಅವರಿಗೆ ತಮ್ಮ ಮನೆಯಲ್ಲಿ ಏನೋ ತಾಪತ್ರಯದಿಂದ ಕಿರಿಕಿರಿ ಉದ್ಭವ ಆಯಿತು. ಅವರು ಏನು ಮಾಡದೆ ಏನು ತೋಚದೆ ಹೆಂಗ್ ಮಾಡಬೇಕು ಜೀವನ ಅಂತ ಆಲೋಚಿಸಿರುವಾಗ ತಮ್ಮ ಮನೆಯವರಿಂದ ಜಗ್ಗೆ ಒತ್ತಡಗಳಿತ್ತು. ಆ ವಯಸ್ಸಿಗೆ ಊಟಕ್ಕೂ ಬರಗಾಲ. ಆ ಟೈಮಲ್ಲಿ ಒಂದು ದಿನ ಮಲ್ಕೊಂಡಿರುವಾಗ ಒಬ್ಬ ಮಹಾನುಭಾವರು, ಗುರುಗಳು, ತ್ರಿಕಾಲಜ್ಞಾನಿಯವರು, ಅವರು ಸ್ವಪ್ನದಲ್ಲಿ ಬರ್ತಾರ. ಅವರು ಸ್ವಪ್ನದಲ್ಲಿ ಬಂದ ಕೇಸಿ ನೀನು ಕನ್ನೂರಿಗೆ ಬರ್ಬೇಕಂತ ಅವರಿಗೆ ಸ್ವಪ್ನದಲ್ಲಿ ಗೋಚರಿಸ್ತಾರ. ಅವ್ರಿಗೆ ಬೆಳಿಗ್ಗೆ ಎಚ್ಚರ ಆಗ್ತದ, ಯಾರು ಇವರು, ಯಾರು ಬಂದ್ರು, ಯಾರ್ಲ ಅಂತ ಕೇಸಿ ಹಿಂಗೆ ಇದು ಮಾಡ್ತಾರ. ಮಾಡಿದ್ರ ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಕನ್ನೂರು ನೀನ್ ಬರ್ಲೇಬೇಕೆಂಬುದೊಂದು ವಾಣಿ ಆಗ್ತದ ಅವ್ರಿಗೆ. ಅವ್ರೇನ್ ಮಾಡ್ತಾರ, ಕ್ರಾಸಿಗೆ ಬರ್ತಾರ, ಜಿನ್ನಾಪುರ್ ಕ್ರಾಸಿಗೆ. ಒಟ್ಟ ಎಕಡೆನೇ ಸಿಗಲ್ಲ ಒಟ್ಟ ಗಾಡಿ, ಅದಕ್ಕೆ ಹತ್ತಿ ಹೋಗಿ ಬಿಡಮ್ಮ, ಅದು ಎಲ್ಲಿಗೇನ ಹೋಗ್ಲದು. ಅವ್ರು ಕನ್ನೂರ್ ಅಂತ ಹೇಳಿದ್ರೆ ಒಟ್ಟ ಅಲ್ಲಿಗೆ ಹೋತಂತ ಅವ್ರಿಗೊಂದು ಇದಿತ್ತು. ಅವರು ಕ್ರಾಸ್ಲಿಂದ ರೋಡಿಗೆ ಬರೋರು ಹೋಗೋರು, ರೋಡಿಗೆ ಬರೋರು ಹೋಗೋರು, ಹಿಂಗೆ 3ರಿಂದ 4 ತಿಂಗಳಾಗ್ತದ, ಒಂದು ಗಾಡಿ ಸಿಗೋದಿಲ್ಲ ಅವ್ರಿಗೆ. ಅವ್ರು ಬಂದು ಕುಂದ್ರಬೇಕನ್ನೋದ್ರಾಗ ಬಸ್ ಪಾಸ್ ಆಗಿರ್ತದ. ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ಯೋಚನೆ ಮಾಡ್ತಾರ. 2ರಿಂದ 3 ತಿಂಗಳ ಕಳಿತದ. ಒಂದ್ ದಿನ ಬಂದು ಒಂದು ಯಾವುದೋ ಹಳೇ ಟ್ರ್ಯಾಕ್ಟರ್ ಸಿಗ್ತದ ಅವ್ರಿಗೆ. ಅವ್ರು ಅಲ್ಲಿಂದ ದೇವದುರ್ಗಕ್ಕೆ ಹೋತಾರ. ಅಲ್ಲಿಂದ ಮತ್ತೆ ಯಾವ್ದು ಸಿಗ್ತದ ಅದೇ ಗಾಡಿಗೆ ಹೋಗ್ಬೇಕು ನಾನು ಅಂತ ಹೇಳ್ಕೇಸಿ ಸಿಕ್ಕ ಸಿಕ್ಕ ಗಾಡಿಗೆಲ್ಲ ಹಿಡ್ಕೊಂಡು ಹೋತಾರ. ಎಲ್ಲಿಗೆ ಹೋತಾರ ಅಂದ್ರೆ ಅವರು ಬಿಜಾಪುರಕ್ಕೆ ಹೋತಾರ. ಬಿಜಾಪುರಕ್ಕೆ ಹೋಗಿ ಇಳಿತಾರ. ಅಲ್ಲಿ ಇಳಿದ ಗಳಿಗೆ ಅವ್ರು ಇಳಿತಾರ, ಯಾವಾಗ ನಿಂತಿರ್ತದ ಗಾಡಿ ಒಟ್ಟ ಅದಕ್ಕೆ ಹೋಗಿ ಕುಂದ್ರವ್ರು ಅವ್ರು. ಅದ್ ಎಲ್ಲಿಗೇನೋ ಹೋಗ್ಲೊಟ್ಟ ಅವ್ರಿಗೊಂದು ನಂಬಿಕೆ, ನಾ ಅಲ್ಲಿಗೆ ಹೋಗ್ತೀನಿ, ಅಪ್ಪನಲ್ಲಿಗೆ ಹೋಗ್ತೀನಿ ಅಂತ. ಓತಾರ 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 ಓತಾರ. ಬಿಜಾಪುರಕ್ಕೆ ಇಳಿದ್ರಲ್ಲ, ಆ ಬಸ್ ಇಳ್ತಿರ ಒಂದು ಬಸ್ ನಿಂತಿರ್ತದ. ಅದು ಜಲ್ದಿ ಒಂದು ತಾಸು ಮುಂಚಿತವಾಗಿ ಹೋಗ್ಬೇಕಾಗಿರೋ ಬಸ್ ಅದು ಇವ್ರಿಗೋಸ್ಕರ ಲೇಟ್ ಮಾಡ್ತಿರ್ತದೆ. ಯಾಕಂದ್ರೆ ಗುರುವಿನ ಆಶೀರ್ವಾದ ಹಂಗ ಇರ್ತದ ಆ ಟೈಮಲ್ಲಿ. ಇಳಿತಾರ, ಹೋಗಿ ಆ ಬಸ್ಸಲ್ಲಿ ಹತ್ತಾರ. ಹತ್ತಿ ಕುಂತಗಳಿಗೆ ಇದು ಎಲ್ಲಿಗೆ ಗೊತ್ತಂತ ಅವ್ರು ಕೇಳ್ತಾರ. ಬಾಲಕರವರು ಕೇವಲ ಒಂದು 10ರಿಂದ 12 ವಯಸ್ಸು ಅಷ್ಟೇ ಅವ್ರಿಗೆ, ಹೆಚ್ಚಿನವ್ರಿಲ್ಲ. ನಮ್ಮ ಬಸವಣ್ಣ ಮಹಾರಾಜರು ಜಿನ್ನಾಪುರ ಅವರು. ಅವ್ರು ಏನ್ ಮಾಡ್ತಾರ, ಆ ಬಸ್ಸಲ್ಲಿ ಕುಂತು ಕಂಡಕ್ಟರ್ ಜೊತೆಗೆ ವಾದಿಸ್ತಾರ, ಇದು ಎಲ್ಲಿಗೆ ಗೊತ್ತಾ ಕೊಡಂತ. ಆ ಸುತ್ತಮುತ್ತ ಸೀಟಿಗೆ ಕುಂತವ್ರು ಹುಡುಗಾನ ಏನ್ ಮನೆಗಿನ ಜಗಳ ಮಾಡ್ಕೊಂಬಂದ ನಾನು ಈ ಕಡೆ ಯಾಕೆ ಬಂದನ ಹಿಂಗ ಇಲ್ಲ ಅಂತ ನಾನಾ ರೀತಿ ಕೇಳ್ತಾರ. ಇಲ್ಲ, ಇದು ನಾನು ಎಲ್ಲಿಗೆ ಗೊತ್ತಲ್ಲಿ ಕೊಡ್ಬೇಕಂತ ಕೇಳ್ತಾರ. ಆಯ್ತಪ್ಪ, ಇದು ಎಲ್ಲಿಗೆ ಗೊತ್ತಲ್ಲಿಗೆ ಬೇಕಾ, ಸರಿ ಅಂತಾರ. ತಗ ಟಿಕೆಟ್ ಅಂತಾರ. ಕನ್ನೂರಿಗೆ ಟಿಕೆಟ್ ಕೊಡ್ತಾರ ಆ ಟೈಮಲ್ಲಿ. ಆಯ್ತು, ಒಂದು 8:30 9 ಆಗಿರ್ತದ, ಬಸ್ ಹೋಗ್ತದ. ಸಚ್ಚಿದಾನಂದ ಗುರುಗಳಿಗೆ ತ್ರಿಕಾಲ ಜ್ಞಾನಿ ಅವರು, ಅವ್ರಿಗೆ ಗೊತ್ತಿರ್ತದ. ಮನ್ಯಾಗ ಹೇಳ್ತಾಳ, ಗುರುಬಾಯಿ ಅಮ್ಮವ್ರಿಗೆ ಹೇಳ್ತಾಳ, ಅಪ್ಪವ್ರು ಹೇಳ್ತಾರ, ಗುರುಬಾಯಿ ಅಮ್ಮವ್ರಿಗೆ ಸಚ್ಚಿದಾನಂದ ಅಪ್ಪವ್ರು ಹೇಳ್ತಾರ, ನನ್ನ ಮಗ ಬರಾಕತ್ತೇನ ಹಸ್ಗಂಡ್ ಕೇಸಿ, ನೀ ಜಲ್ದಿ ಅಡಿಗೆ ಮಾಡ್ಬೇಕಂತೇಳಿ ಅವ್ರು ಪೂಜೆ ಕುಂದಿರ್ತಾರ ಹೋಕೇಶಿ. ಮತ್ತೆ ಅಲ್ಲಿಂದ ಇಲ್ಲಿಗೊಂದು ಬಿಜಾಪುರ್ಲಿಂದ ಕನ್ನೂರು ಒಂದು 27-28 ಕಿಲೋಮೀಟರ್ ಐತೆ. ಹೋತಾರ, ಹೋಗಿ ಬಸ್ ಇಳಿತಾರ. ಬಸ್ ಇಳಿದ ಕೇಸಿ ಹಶು ಮತ್ತೆ ಬಾಲಕರಲ್ಲ, ತುಂಬ ಹಶು. ಆ ಊರಲ್ಲಿ ಊಟಕ್ಕೆ ಬಡತನ, ಒಂದ್ ಒಪ್ಪತ್ತು ಯಾವಾಗ ಉಣ್ತಾರ ಅದೇ ಆಗಿನ ಕಾಲಕ್ಕೆ ಊಟ ಅಂತ ಆ ಕನ್ನೂರು ಕ್ಷೇತ್ರದಲ್ಲಿ. ಓತಾರ ಓತಾರ ಓತಾರ, ಹೋಗಿ ಊರಾಗ ಇಳಿತಾರ. ಇಳಿದು ಹಿಂಗೆ ರೋಡ್ ಪಕ್ಕದಲ್ಲಿರೋರ್ನ, ಇಲ್ಲಿ ಹಶುವಾಗ್ಯದಮ್ಮ, ಊಟ ಎಲ್ಲಿ ಸಿಗ್ತದಂತ ಕೇಳ್ತಾರ ಅವ್ರು. ಕೇಳಿದಗಳಿಗೆ ಆ ಊರು ಏನಂತಾರ, ಅಪ್ಪ ನಮ್ಮಲ್ಲಿ ಏನು ಸಿಗೋದಿಲ್ಲಪ್ಪ ಊಟ, ಇಲ್ಲಿ ಸಿದ್ಧಲಿಂಗಯ್ಯ ಸ್ವಾಮಿಯವರ ಮಠ ಅದಪ್ಪ, ಅಲ್ಲಿಗೆ ಭಕ್ತರು ಓದ್ತಿರ್ತಾರ ಬರ್ತಿರ್ತಾರ, ನೀನು ಆ ಜಾಗಕ್ಕೆ ಹೋದ್ರೆಗಿನ ನೀನು ಊಟ ಸಿಗ್ಬೋದಂತ ಅವ್ರು ಹೇಳ್ತಾರ. ಹಂಗಾಗಿ ಹೆಂಗ್ ಹೋಗ್ಬೇಕಪ್ಪ ಅಂತ ಕೇಳಿದಾಗ, ಅಲ್ಲಿ ಲಕ್ಷ್ಮೀ ಗುಡಿ ಬರ್ತದ, ಆ ಗುಡಿ ಪಕ್ಕದಲ್ಲಿ ಆ ಸ್ವಾಮಿಗಳ ಮನೆ ಆದ್ ನೋಡು, ಸಿದ್ಧಲಿಂಗಯ್ಯ ಸ್ವಾಮಿ ಅಂತ ಕೇಳ್ಕಪ್ಪ ಹೇಳ್ತಾರಂತ. ಆಯ್ತು, ಅವ್ರು ಕೇಳ್ಕೊಂಡ್ ಕೇಶ್ ಹಂಗೆ ಮೆಲ್ಲಕ್ ನಡ್ಕ ಅಂತ ಹೋತಾರ. ಓತಾರ ಓತಾರ ಓತಾರ. ಅಪ್ಪವ್ರು ಏನು ಪೂಜೆ ಮಾಡ್ಕೊಂಡು ಕುಂತಿರ್ತಾರ. ಮನೆ ಹತ್ರ ಹೋತಾರ. ಹೋಗಿ ಕೇಸಿ ಯಪ್ಪ ಅಂತಾನ. ಅವಾಗ ಸಚ್ಚಿದಾನಂದ ಗುರುಗಳು ಎದ್ದು ಬರ್ತಾರ. ಬಾರಪ್ಪ ಬಸವ, 2-3 ತಿಂಗಳಿಂದ ಕಾಯಕತ್ತೀನಿ, ಇವತ್ತು ಸಿಗ್ತೇನಪ್ಪ ನನ್ನ ಹತ್ರ ಬರಗಳಿಗೆ ಅಂತೇಸಿ. ವಾಹ್, ಅದು ಹೇಳ್ಬಾರ್ದ ಸನ್ನಿವೇಶನ ಗುರು ಶಿಷ್ಯರ್ದು. ಎಲ್ಲಿ 227 ಕಿಲೋಮೀಟರ್ ನಮ್ಮ ಊರಿಗೆ, ಅಲ್ಲಿಂದ ಇಲ್ಲಿಗೆ ಒಬ್ಬ ಶಿಷ್ಯನ ಕರೆಸಬೇಕಂತ, ಈ ನಮ್ಮ ಭಾಗಕ್ಕೆ ಬರ್ಬೇಕಂತ ಸಚ್ಚಿದಾನಂದ ಗುರುಗಳಿಗೆ ಆಸೆ ಆಗಿತ್ತು. ಆ ಭಗವಂತನ ಸಂಕಲ್ಪ. ಯಾಕಂದ್ರೆ ಅವ್ರು ತ್ರಿಕಾಲ ಜ್ಞಾನಿಗಳವರು. ಕನ್ನೂರು ಕ್ಷೇತ್ರದ ಸಚ್ಚಿದಾನಂದ ಅವರಂದ್ರೆ ಅವರು ಸಿದ್ಧಲಿಂಗ ಸ್ವಾಮಿಗಳ 4ನೇ ಪುತ್ರರು. 9 ಮಂದಿ ಮಕ್ಕಳು ಸಿದ್ಧಲಿಂಗಯ್ಯ ಸ್ವಾಮಿಗೆ, ಅವ್ರು 4ನೇ ಪುತ್ರರು. ಸರ್ವ ವಿದ್ಯಾ ಪಾರಂಗತರು. ಅವರಿಗೆ ಅವಾರ್ಡ್ ಒಂದಲ್ಲ ಎರಡಲ್ಲ, ಮಹಾನ್ ಪ್ರವಚನ ಚೂಡಾಮಣಿಗಳವರು. ಅವಾಗೆ ಆಗಿನ ಕಾಲಕ್ಕೆ ಸಾವಿರಾರು ಅವಾರ್ಡ್ಗಳ ಬಿರುದುಗಳನ್ನ ತಗೊಂಡಂತ ಕನ್ನೂರು ಕ್ಷೇತ್ರದ ಮಹಾನ್ ಗುರುವರ್ಯರು. ಅವಾಗ ಗುರುನ ಕೇಳಿಕೇಸಿ ಕುಂತು ಬರೀ ಕೇವಲ ಒಂದು 12 ವಯಸ್ಸು ಬಸವಣ್ಣ ಮಹಾರಾಜರಿಗೆ. ಅವಾಗ ಗುರು ಶಿಷ್ಯರು ಮಾತಾಡ್ಕೊಂತ ಕುಂತು ಅವಾಗ ಎಲ್ಲ ಬಸವ ನೀನು ಪ್ರಸಾದ ಮಾಡಂತ ಪ್ರಸಾದ ಮಾಡ್ತಾನೆ. ಆ ಟೈಮಿಗೆ ನಮ್ಮ ದೇವದುರ್ಗ ಕ್ಷೇತ್ರದಲ್ಲೇನು ಲಿಂಗೈಕ್ಯ ಆಗಿರಲ್ಲ ಅಭಿನವ ಸಿದ್ಧಲಿಂಗ ಮಹಾರಾಜರು, ಅವರಿಗೆ 2 ಇಲ್ಲ 3 ವಯಸ್ಸು ಇರ್ಬೋದು ಅಷ್ಟೇ. ಸಚ್ಚಿದಾನಂದವರಿಗೆ ಹಿರಿಯ ಮಗ ಅವರು. ಬಸವಾನಂದ ಮಹಾರಾಜರಿಗೆ 2026ರಾಗ 100 ವಯಸ್ಸಾತ ಅವರಿಗೆ, ಬಸವಾನಂದ ಮಹಾರಾಜ ಜಿನ್ನಪುರ ಅವ್ರಿಗೆ. ಅವ್ರು ಏನ್ ಮಾಡ್ತಾರೆ, ಅಲ್ಲಿಂದ ಒಂದು 20 22 ವರ್ಷ ಆ ಸಚ್ಚಿದಾನಂದ ಗುರುಗಳಲ್ಲಿ ಸೇವೆ ಮಾಡ್ತಾರ. ಫೋಟೋ ತೆಕ್ಕಕ್ ಬಂದ್ರೆ ನೀನೇ ಫೋಟಪ್ಪ, ನಿನಕ್ಕಿಂತ ದೊಡ್ಡ ಫೋಟೋನ ಎಳೆದು ಏನು ಮಾಡ್ಲಿ, ನನ್ನ ಮನದೊಳಗ ತುಂಬಿದ್ದಿ, ಜಗತ್ತಿಗೆ ನೀನೇ ಅಧಿಪತಿ, ನೀನೇ ಗುರು ಅಂತ ಹೇಳ್ತಾರ. ಒಂದು ಕ್ಯಾಮ್ರಾಗೂ ಅವರು ಪೋಸ್ ಕೊಡಲ್ಲ. ನಾವೀಗ ಗುರುಗಳು ಬರ ಗುರುಗಳು ಹಂಗ್ ತೆಕ್ಕಂಬ್ರಿ ಹಿಂಗ್ ತೆಕ್ಕಂಬ್ರ ಅಂತಾರ. ಯಾವುದು ಕೊಡಲ್ಲ. ಒಂದೇ ಒಂದು ಲಾಸ್ಟ್ ಮುಪ್ಪಿನ ಕಾಲದಲ್ಲಿ ಒಂದೇ ಒಂದು ಫೋಟೋ ಅವ್ರದ್ದು ಇರೋದು. ಅಲ್ಲಿಂದ ಒಂದು 20 25 20 ವರ್ಷ ಸೇವೆ ಮಾಡ್ಬೋದು ಅಲ್ಲಿ. 20 ವರ್ಷ ಆದ್ಮ್ಯಾಗ ಎಲ್ಲ ದೊಡ್ಡವರಾಗಿರ್ತಾರ, ದಾಡಿ ಮೀಸೆ ಗೀಸೆ ಎಲ್ಲ ಬಂದ್ ಕೇಸಿ ಅವಾಗ ಸಚ್ಚಿದಾನಂದಪ್ಪ ಗುರುಗಳು ಕೇಳ್ತಾರ. ಕೇಳಿದಾಗ ನೀನು ಊರಿಗೆ ಹೋಗ್ಬೇಕಪ್ಪ ಬಸ್ಸು ಅಂತಾರ. ಈ ಊರಾಗೆಲ್ಲರೂ ಅವ್ರನ್ನ ಮರ್ತು ಬಿಟ್ಟಿರ್ತಾರ. ಹೋಗಿ ಏನಾತೇನು ಜೀವಂತವಾಗಿ ಆನ ಇಲ್ಲ ಅಂತ ಕೇಸಿ ಯಾರಿಗೂ ಇರಲ್ಲ, ಅದು ಒಟ್ಟ ಇಲ್ಲ ತಂದ್ ಕೇಸಿ ಈ ರೀತಿ ಎಲ್ಲ ತಮ್ಮ ಮನೆಯವರು ತಮ್ಮ ತಂದೆ ಎಲ್ಲ ಇದು ಮಾಡಿರ್ತಾರ. ಊರಿಗೆ ಬರ್ತಾನೆ ಬಸವಣ್ಣ ಮಹಾರಾಜ್. ತನ್ನ ಒಂದು 30ನೇ ವಯಸ್ಸಿನಲ್ಲಿ ಊರಿಗೆ ಬರ್ತಾರ. ಊರಿಗೆ ಬಂದಾಗ ಯಾರೂ ನಂಬಲ್ಲ ಅವ್ರನ್ನ, ಯಾರು ಯಾರು ನಂಬಲ್ಲ. ಇದೊಂದು 70 ವರ್ಷದ ಕೆಳಗೆ ನಡೆದ ಘಟನೆ ಇದು. 90 ವರ್ಷದ ಕೆಳಗೆ ನಡೆದ ಘಟನೆ ಅದಾದ್ರೆ ಇದು 70 ವರ್ಷದ ಕೆಳಗೆ ನಡೆದ ಘಟನೆ. ಯಾಕಂದ್ರೆ ಸಚ್ಚಿದಾನಂದಪ್ಪ ಗುರುಗಳು ಬಂದು ಒಂದು 69 70 ವರ್ಷ ಆಯ್ತು. ಏನೊಂದು ಅಂದಾಜ್ ಮ್ಯಾಗ ಹಾಕಿ ಇದು ಮಾಡಕತ್ತಾರ. ಒಂದು 67 ವರ್ಷದ ಕಾರ್ಯಕ್ರಮ ಈಗ. ಅವಾಗ ಯಾರು ನಂಬಲ್ಲ, ಸತ್ಯಾಂಶ ಯಾರ್ಯಾರು ನಂಬಲ್ಲ. ಅವಾಗ ಬಸವಣ್ಣ ಮಹಾರಾಜರು ಮತ್ತೆ ಕನ್ನೂರಿಗೆ ಹೋಗ್ತಾರ. ಎರಡೆರಡು ದಿನ ಬೇಕ್ರಿ ಹೋಗಕ. ಏನು ಒಬ್ಬೊಬ್ಬರು ಒಂದೊಂದು ಪವಾಡ, ಸಿದ್ಧಲಿಂಗಯ್ಯಪ್ಪನ್ ಬೇಕಾ, ಸಚ್ಚಿದಾನಂದಪ್ಪನ್ ಬೇಕಾ, ಏನು ಸ್ವಲ್ಪ ಮಾಡಿದ್ದು. ಓದ್ತಾರ ಓದ್ತಾರ ಓದ್ತಾರ, ಹೋಗಿ ವಿವರಣೆ ಮಾಡಿ ಎಲ್ಲ ತಿಳಿಸ್ತಾರ. ತಿಳಿಸ್ಕೇಸಿ ಅವಾಗ ಅಂತಿರ್ತಾನ, ನಾನು ಬ್ಯಾಡಂದ್ರ ಅಪ್ಪಾಜಿ ಊರಿಗೆ ಕಳಿಸಿದ, ನಾ ಇಲ್ಲಿಗೆ ಬಂದೆ. ಯಾಕಂದ್ರೆ ಸಚ್ಚಿದಾನಂದ ಗುರುಗಳು ಊರಿಗೆ ಹೋಗಪ್ಪ ಅಂತಂದಾಗ 2-3 ದಿನ ಊಟ ಬಿಟ್ಟು 10 ಗಂಟೆ ಕುಂತಿರ್ತಾನ ಮನ್ಯಾಗ. ಅವಾಗ ಅಮ್ಮ ಬರ್ತಾಳ, ಸಚ್ಚಿದಾನಂದ ಗುರುಗಳ ಧರ್ಮ ಪತ್ನಿ ಗುರುಬಾಯಿ ಅಮ್ಮ ಬಂದ್ ಕೇಸಿ, ಅವರು ನಿಮ್ಮಪ್ಪ ಹೇಳೇನಂದ್ರೆ ಅದಕ್ಕೊಂದು ಏನೋ ಬಲವಾದ ಕಾರಣ ಇರ್ತದಪ್ಪ, ಯಾಕೆ ಕಳ್ತಿದ್ದಿ, ನಮ್ಮನ್ನು ಬಿಟ್ಟು ನೀ ಇರ್ತಾನ ಮಗನೇ, ನಿನ್ನ ಬಿಟ್ಟು ಅಪ್ಪವ್ರು ಇರ್ತಾರ ಅಂತ ಅಮ್ಮ ಅಂದಾಗ ಅವಾಗ ಧೈರ್ಯ ಬರ್ತ ಮಹಾರಾಜರಿಗೆ. ಅಂದಾಗ ಊರಿಗೆ ಹೋಗಿ ಬಂದಿರ್ತಾನ. ಬಂದ್ ಕೇಸಿ ಅಪ್ಪ ಅಂತ, ಅಪ್ಪ ನಾನು ಹೇಳಿದೆ ನಿನಗೆ, ನಾನು ಯಾರು ನಂಬಲ್ಲಪ್ಪ, ಇದು ಮಾಡಲ್ಲ, ನಾನೆಲ್ಲ ಮರ್ತು ಬಿಟ್ರಂತ. ನೀನೇ ಬಂದು ನನಗೆ ನಿಜ ಅಂತ ಸಾಕ್ಷಿ ತೋರಿಸ್ಬೇಕು, ಆ ಊರಲ್ಲಿ ನಾನು ಇನ್ನೂ ಇದ್ದೀನಂತ ಅವ್ರಿಗೆ ನಿರೂಪಿಸ್ಬೇಕಂದಾಗ ಅವಾಗ ಸಚ್ಚಿದಾನಂದ ಗುರುಗಳನ್ನ ಕನ್ನೂರ್ಲಿಂದ ಪ್ರಥಮವಾಗಿ ನಮ್ಮ ರಾಯಚೂರು ಡಿಸ್ಟಿಕ್ಕಿಗೆ ಕರ್ಕೊಂಬಂದವರೇ ಜಿನ್ನಾಪುರ ಕ್ಷೇತ್ರದ ಬಸವಾನಂದ ಮಹಾರಾಜರು. ಎಂಥ ಮಹಾನ್ ಜ್ಞಾನಿಗಳು. ಎಲ್ಲ ಅಪ್ಪವ್ರ ಜೊತೆಗೆ ಇದ್ಕೊಂಡು ಎಲ್ಲ ಯೋಗ ಎಲ್ಲ ಸಾಧನೆಯನ್ನು ಮಾಡಿದವರು ಅವರು. ನೆಲ ಬಿಟ್ಕೇಸಿ ಎದ್ದೇಳ್ತಕ್ಕಂಥ ಸಾಧನೆ ಕಲ್ತಿದ್ರು. ಯಾಕಂದ್ರೆ ಯೋಗ ಗುರುಗಳು ಅವರು, ಮಹಾನ್ ಯೋಗ ಗುರುಗಳು, ಯೋಗಿ ಗುರುಗಳು ಸಚ್ಚಿದಾನಂದ ಗುರುಗಳು ಅಂದ್ರೆ ಅಂಥವ್ರ ಹತ್ರ ಕಲ್ತಿದ್ರು. ಅವರು ನೀನೆಲ್ಲ ಪರಿಪೂರ್ಣ ಶಿಷ್ಯನಾಗಿದ್ದಪ್ಪ, ಪರಿಪೂರ್ಣ ಮಗ ಆಗಿದ್ದಿ, ಪರಿಪೂರ್ಣ ಗುರುವಾಗಿದ್ದಿ ಅಂತೇಸಿ ಅಧಿಕಾರ ಕೊಡಕ್ ಬಂದಾಗ, ಅಪ್ಪಾಜಿ ನೀನ್ ಎಷ್ಟು ನನಗೆ ಮಾಡು, ನಾನು ಎಷ್ಟು ಮಕ್ಕಳ ಮಾಡ್ಕೊಂಡ್ರು, ನಾನು ಏನು ಮಠ ಮಾಡ್ಕೊಂಡ್ರು ನಿನ್ನ ಪಾದದ ಧೂಳಿನ ಸಮಾನನಾಗಲ್ಲಪ್ಪ. ಜಗತ್ತಿಗೆ ಜಂಗಮನೆ ಗುರುವು, ಜಂಗಮನಿಗಿಂತ ಇನ್ನಾವ ಗುರು ಉಂಟು ಅಂತ ಕೇಸಿ ಅಪ್ಪರಿಗೆ ವಿವರಣೆ ಕೊಡ್ತಾನ. ಕೊಟ್ಟಾಗ ಶಬಾಷ್ ಬಸವ ಅಂತ ಕೇಸಿ ಸಚ್ಚಿದಾನಂದ ಗುರುಗಳು ಭಾಳ ಇದು ಮಾಡ್ತಾರ. ಮಾಡಿ ಶಿಷ್ಯರ ಸಂಬಂಧ ಗುರು ಸಂಬಂಧ ಹೆಂಗಂತ ನಮ್ಮ ಊರಿಗೆ ಕರ್ಕೊಂಬಂದ್ರು ಬಸವಣ್ಣ ಮಹಾರಾಜ್. ಅಲ್ಲಿಂದ ಇಡೀ ನಮ್ಮ 183 ಹಳ್ಳ್ಯಾಗ ಕನ್ನೂರು ಕ್ಷೇತ್ರದ ಶಿಷ್ಯರಾರ. 116 ಮಠಗಳಾವ ನಮ್ಮ ಕರ್ನಾಟಕದಲ್ಲಿ. ಬೇರೆ ರಾಜ್ಯಗಳಲ್ಲಿಯೂ ಮಠ ಇದಾವ. ಅವರು ಪವಾಡಗಳು ಒಂದು ಎರಡು ಸಾವಿರಾರು ಪವಾಡಗಳು, ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ಯಾರ. ಏನು ಕೇಳುವುದಕ್ಕೆ ಹೇಳುವುದಕ್ಕೆ ಎಷ್ಟು ಹೊತ್ತು ಕುಂತರು, ಎಷ್ಟು ವರ್ಷಗಳು ಕಳೆದರು ಸಾಲದು. ಅಂತ ಪವಾಡ ಪುರುಷರು ನಮ್ಮ ಶ್ರೀ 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 ಕನ್ನೂರು ಕ್ಷೇತ್ರದ ಸಚ್ಚಿದಾನಂದ ಗುರುಗಳು. ರಾಜಾಧಿರಾಜ ಸದ್ಗುರುನಾಥ್ ಸುಕ್ಷೇತ್ರಾಧಿಪತಿ ಕನ್ನೂರು ಸಿದ್ಧಲಿಂಗ ಶಿವಯೋಗಿ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ್ ಕನ್ನೂರು ಸಚ್ಚಿದಾನಂದ ಶಿವಯೋಗಿ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ್ ಅಭಿನವ ಸಿದ್ಧಲಿಂಗ ಶಿವಯೋಗಿ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ್ ವಿರಕ್ತಾನಂದ ಶಿವಯೋಗಿ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ್ ಸರ್ವ ಗುರು ಪರಂಪರೆ ಮಹಾರಾಜ್ ಕಿ ಜೈ. ಸರ್ವ ಶರಣರು ಶರಣರಿಗೆ ಒಂದು ವಿಷಯ ತಿಳಿಸುವುದೇನೆಂದರೆ, ದಿನಾಂಕ 3/5/2025, ದಿನಾಂಕ 5/5/2025 3 ದಿನಗಳ ಕಾರ್ಯಕ್ರಮ ಜರುಗಲಿದೆ ಜಿನ್ನಾಪುರ ಕ್ಷೇತ್ರದಲ್ಲಿ. ಸಂಜೆ 6 ಗಂಟೆ 30 ನಿಮಿಷಕ್ಕೆ, 5ನೇ ತಾರೀಕು ಸಾಯಂಕಾಲ 6 ಗಂಟೆ 30 ನಿಮಿಷಕ್ಕೆ ಉಚ್ಚಯ ಕಾರ್ಯಕ್ರಮ ಇರುತ್ತದೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಸರ್ವ ಸುತ್ತಮುತ್ತಲಿನ ಗ್ರಾಮಸ್ಥರು ಭಕ್ತಾದಿಗಳು ಬಂದು ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.